ಕರ್ಕೊಂಬರಕ್ಕೆ ಹೋಗಿದ್ದೀವಿ, ಏನಂತ ಹೇಳಬೇಕು, ಈ ತಾಯಿ ಒಂದು ಸ್ವಲ್ಪ ವಿಷ ಇದ್ರೆ ಕೊಟ್ರಿ ಕುಡಿದು ಬಿಡ್ತೀವಿ.
ಸುರಿಯುವ ಕಣ್ಣೀರಲಿ ಮನಸ್ಸಿನ ನೋವಿದೆ.
ಎಲ್ಲ ತಗೊಂಡೋದ್ರು, ಲಾಸ್ಟ್ ಇವರಿಬ್ರು ನಾವು ಕೂರಿಸ್ಬಿಟ್ಟು ಹೋಗೋರು.
ಹ್ಞೂ.
ಇವ್ರ ಮಗ ಏನೋ ಬಿಸ್ನೆಸ್ ಮಾಡಬೇಕು ಅದು ಇದು ಅಂತ ಹೇಳಿದ್ಕೆ ಪಾಪ ಮನೆನೇ ಮಾರ್ಬಿಟ್ಟು ಕುತ್ಕೊಳ್ಳಿಮ್ಮ. ಇವ್ರ ಅಕ್ಕ, ಇವ್ರ ತಂಗಿ.
ಅವರು ಅಕ್ಕ, ಇವರು ತಂಗಿ.
ಇವರು ರಿಮೋಟು, ಅವರು ಕಂಟ್ರೋಲು. ಅಂದರೆ ಇವ್ರು ರಿಮೋಟ್ ಕಂಟ್ರೋಲ್ ಮಾಡಿದ್ರೆ ಅವ್ರು ಮಾತ್ರ ಹಂಗೆ
ಓ, ಅವ್ರು ಹೇಳ್ದಂಗೆ ಇವ್ರು ಕೇಳ್ತಾರೆ.
ಕೇಳ್ತಾರೆ.
ಹಾಂ
ಇವ್ರಿಗೆ ಮದುವೆ ಆಗಿಲ್ಲ, ಅವ್ರಿಗೆ ಮದುವೆ ಆಗಿದೆ, ಮಕ್ಕಳಿರಲಿಲ್ಲ.
ಹಾಂ ಹಾಂ.
ಒಂದು ಮಗುನ ದತ್ತು ತಗೊಂಡ್ರು ಇವರು.
ಇಬ್ಬರು ಇವ್ರಿಗೆ ಮದುವೆ ಆಗಿದೆ.
ಹಾಂ, ಇವ್ರು ಮದುವೆ ಆಗಿದೆ, ಮಕ್ಕಳಿರಲಿಲ್ಲ.
ಓಕೆ.
ಇವರು ಮದುವೆನೇ ಆಗಿಲ್ಲ.
ಹ್ಞೂ
ಆಮೇಲೆ ಮಾಮೂಲಿ ಒಂದು ಮಗುನ ದತ್ತು ತೊಗೊಂಡ್ರು. ದತ್ತು ತೊಗೊಂಡು ಅಂದರೆ ರಿಲೇಟಿವ್ ಮಗನ, ರಿಲೇಟಿವ್ ಅಲ್ವಾ ಅಮ್ಮ ಅವ್ರೂ?
ಹ್ಞೂ
ಹಾಂ.
ಹಾಂ, ತಗೊಂಡ್ರು. ಚೆನ್ನಾಗಿದ್ರು, ಒಂದು ಸ್ವಂತ ಮನೆ ಇತ್ತು.
ಹ್ಞೂ
ಒಂದು 60-70 ಲಕ್ಷ ರೂಪಾಯಿ ಮನೆಯೇ ಬೆಲೆ ಬಾಳೋದು ಅವಾಗಿನ ಇದರಲ್ಲಿ.
ಹ್ಞೂ.
ಯಾವ ಏರಿಯಮ್ಮ ಅದು ನಿಮ್ಮ ಮನೆ ಇದ್ದಿದ್ದು?
ಹ್ಞೂ.
ಮನೆ ಸ್ವಂತ ಮನೆ ಇತ್ತಲ್ಲ, ಯಾವ ಏರಿಯಾ?
ಯಾವ ಏರಿಯಾ?
ಕಿಮ್ಸ್ ಏರಿಯಾ.
ಯಾವುದು?
ಕಿಮ್ಸ್.
KIMS area.
KIMS area.
ಹಾಂ, ಕಿಮ್ಸ್ ಏರಿಯಾ.
ಹ್ಞೂ ಹ್ಞೂ.
ಅಲ್ಲಿ ಇವ್ರ ಮಗ ಏನೋ ಬಿಸ್ನೆಸ್ ಮಾಡಬೇಕು ಅದು ಇದು ಅಂತ ಹೇಳಿದ್ಕೆ ಪಾಪ ಮನೆಯೇ ಮಾರ್ಬಿಟ್ಟು ಒಂದು 60-70 ಲಕ್ಷಕ್ಕೆ ಮಗನಿಗೆ ದುಡ್ಡು ಕೊಟ್ಟರು.
ಮಗನಿಗೆ ದುಡ್ಡು ಕೊಟ್ಬಿಟ್ರು.
ಮಗ ಏನು ಮಾಡಿದ್ರು, ಇಲ್ಲಿ ಕುರುಬರಳ್ಳಿ ಕರ್ಕೊಂಬಂದು ಒಂದು ಭೋಗ್ಯಕ್ಕೆ ಮನೆ ಹಾಕಿ ಮಾಮೂಲಿ ಆ ದುಡ್ಡನ್ನೆಲ್ಲ ಫೈನಾನ್ಸು ಅದು ಇದು ಮಾಡಿ ಎಲ್ಲ ಕಳೆದು ಲಾಸ್ಟ್ಗೆ ಒಂದು ಬಾಡಿಗೆ ಮನೆಗೆ ಬಂದು ಬಾಡಿಗೆ ಮನೇಲಿ ಬಿಟ್ಬಿಟ್ಟು ಒಂದು ತಿಂಗಳು 2 ತಿಂಗಳು ಎಲ್ಲ ಆಚೆ ಹೋಗ್ಬಿಟ್ಟಿರೋದು.
ಅಯ್ಯೋಯ್ಯೋ,
ಪಾಪ ಅವರಿಬ್ಬರು ಕರ್ಕೊಂಬರಕ್ಕೆ ಹೋಗಿದ್ದೀವಿ, ಏನಂತ ಹೇಳಬೇಕು, ಈ ತಾಯಿ ಒಂದು ಸ್ವಲ್ಪ ವಿಷ ಇದ್ದರೆ ಕೊಟ್ರಿ ಕುಡಿದು ಬಿಡ್ತೀವಿ.
ಇವರಿಬ್ಬರು ಒಟ್ಟಿಗೆ ಇದ್ರ?
ಒಟ್ಟಿಗೆ ಇದ್ರು. ಆ ಮನೇಲಿ ಅಡುಗೆ ಮಾಡೋಕ್ಕೆ ಯಾರೂ ಇಲ್ಲ. ಅವ್ರ ಮಗ ಕೆಲಸ ಮಾಡ್ತೀನಿ ಅಂತ ಎಲ್ಲ ಹೋಗ್ಬಿಟ್ಟಿರೋದು, ಸಾಕಿದ ಮಗ ಎಲ್ಲ ಕಳೆದ್ಬಿಟ್ರು, ಫುಲ್ಲು ಡ್ರಿಂಕು.
ಎಲ್ಲ ಹಣ ಎಲ್ಲ ಕಳೆದ್ಬಿಟ್ಟಿದ್ದಾನೆ. ಹ್ಞೂ ಹ್ಞೂ.
ಇವ್ರ ಜೀವನ ಏನಾಗಬೇಕು? ಕರ್ಕೊಂಬಂದು ಹೆಚ್ಚು ಕಡಿಮೆ ಒಂದು ವರ್ಷ ಆಯ್ತಾ ಬಂತು, ಆಯ್ತಲ್ವಾ ಬಂತಮ್ಮ ಒಂದು
ಓ,
ಹಾಂ,
ವರ್ಷ?
ಮಗ ನೋಡ್ಲಿಕ್ಕೆ ಬಂದಿದ್ರಾ?
ಹಾಂ, ಒಂದ್ಸಲಿ ಬಂದರು.
ವರ್ಷ.
ಹ್ಞೂ
ಅಂದರೆ ವೀಡಿಯೋ ಎಲ್ಲ ನೋಡಿ ಅಲ್ಲಿ ಬಾಡಿಗೆ ಮನೇಲಿ ಬಾಡಿಗೆ ಕಟ್ಟಿಲ್ಲ, ಅವರು ಖಾಲಿ ಮಾಡಬೇಕು ಅಂತ ಇದ್ರಲ್ಲ, ಅವ್ರ ಹತ್ರ ನಂಬರ್ ಇಸ್ಕೊಂಡು ಬಂದಿದ್ದಾರೆ.
ಹ್ಞೂ ಹ್ಞೂ
ನಾವಮ್ಮ ನಾನು ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತ. ಆಯ್ತಪ್ಪ, ನೀನು ಕರ್ಕೊಂಡೋಗು, ಒಂದು ಮನೆ ಮಾಡು, ಮನೇಲಿ ಯಾರಾದ್ರು ಅಡುಗೆ ಮಾಡೋಕ್ಕೆ ಬಿಡು, ನೀನು ಎಲ್ಲಾದರೂ ಹೋಗು, ನಾನು ಕಳಿಸ್ಕೊಡ್ತೀನಿ ಅಂದೆ.
ಹ್ಞೂ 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 ಹ್ಞೂ. ಓ,
ಆಯಿತು, ನಾನು ಮಾಡಿಬಿಟ್ಟು ಬರ್ತೀನಿ ಅಂತ ಹೋಗಿದ್ದು ಪ್ರಜೆ ಇನ್ನೂ ಇವತ್ತುವರೆಗೂ ಬಂದಿಲ್ಲ.
ಪ್ರಜೆ.
ಇನ್ನೇನು ಹೇಳೋಣ ಸರ್?
ಒಂದು ಸಾರಿ ಬಂದಿದ್ದ ಅಷ್ಟೇ. ಬಟ್
ಇನ್ನೇನು ಹೇಳೋಣ ಹೇಳಿ? ಅಲ್ಲ, ನೀವೇ ಯೋಚನೆ ಮಾಡಿ. ಪಾಪ ಇವರು ಅಷ್ಟು ಸಾಕಿ, ಅದು ಸ್ವಂತ ಮಗ ಅಲ್ಲ, ಸಾಕಿದ ಮಗಂಗೆ ಸ್ವಂತ ಮನೆ ಬರ್ಕೊಟ್ಟು ಚೆನ್ನಾಗಿ ಬದುಕಿ ಬಾಳ್ದಂಥದ್ದು ಇವತ್ತು.
ಅಪ್ಪ, ಆ ಮಗುವಿಗೆ ತಂದೆ ತಾಯಿ ಇರಲಿಲ್ವಾ?
ತಂದೆ ತಾಯಿ ಎಲ್ಲ ಇದ್ದರು ಅವ್ರಿಗೆ, ಬಟ್ ನಾನು ದತ್ತು ತಗೊಂಡೆ.
ದತ್ತು ತಗೊಂಡಿದ್ದೆ. ಬಟ್ ಅದಾದ್ಮೇಲೆ ಅವ್ರ ಸಂಪರ್ಕ ಬಿಟ್ಬಿಟ್ರಾ? ಆ ಹುಡುಗ ಬಿಟ್ಬಿಟ್ರು.
ಹಾಂ ಹಾಂ. ಈಗ ಇವಾಗ ತಂದೆ ತಾಯಿನೂ ಇಲ್ಲ ಹುಡುಗನಿಗೆ. ನಾನೇ
ಅಲ್ಲ, ನೀವು 60 ಲಕ್ಷ ಮನೆ ಯಾಕೆ ಮಾರಿದ್ರಿ?
ಮಾರಿದೆ, ಏನೋ ಬುದ್ಧಿ ಇಲ್ಲದೆ ಏನೋ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳ್ದ.
ಆ ಮುಂಚೆ ಅವ್ರಿಗೇನು ಬಿಸ್ನೆಸ್ ಮಾಡಿ ಅನುಭವ ಇತ್ತ, ಅಥವಾ ಯಾರೋ ದೊಡ್ಡವ್ರು ಹೇಳಿ ಹೇಳೋ ಕೇಳೋ ಮಾತು ಕೇಳೋ ಅಷ್ಟು ಮಕ್ಕಳಿದ್ರ?
ಹೇಳೋ ಸೋದರ ಮಾವಂದಿರೆಲ್ಲ ಇದ್ದರು, ಬಟ್ ಇವಾಗ ಯಾರೂ ಕೈ ಹಿಡಿಯಿಲ್ಲ ಅವ್ರಿಗೆ.
ಹ್ಞೂ.
ನಮ್ಮ ಯಜಮಾನರು ತೀರೋದ್ಮೇಲೆ
ಬಿಡಿ ಬಿಡಿ ಅಮ್ಮ, ಅಳ್ಬೇಡಿ ಅಳ್ಬೇಡಿ.
ಇರ್ಲವ ಇರ್ಲವ, ಅಳಬಾರ್ದು ಅಳಬಾರ್ದು ಅಳಬಾರ್ದು.
ಯಜಮಾನ ತಿರೋದ್ಮೇಲೆ ಯಾರು ನೋಡ್ಕೊಳ್ಳೋರು ಇರಲಿಲ್ಲ, ಇವನು ಸರಿಯಾಗಿಲ್ಲ ಇರಲಿಲ್ಲ, ದುಡ್ಡೆಲ್ಲ ಇಸ್ಕೊಂಡ್ಬಿಟ್ಟಿದ್ನಲ್ಲ. ಆಮೇಲೆ ಹೋದವನು ಮತ್ತೆ ಬಂದೇ ಇಲ್ಲ. ಒಂದು ಸರಿ ಬಂದಿದ್ದ ಅಷ್ಟೇ, ಏನೋ ಮೆಡಿಸಿನ್ ಎಲ್ಲ ತಂದು ಕೊಟ್ಬಿಟ್ಟು ಹೋದ ಅಷ್ಟೇ, ಮತ್ತೆ ಯಾರೂ ಬಂದಿಲ್ಲ ಅವನು.
ಹ್ಞೂ
ಏನು ತುಂಬಾ ರಿಲೇಟಿವ್ಸ್ ಇದ್ದಾರೆ, ಬಟ್ ಇಲ್ಲೇ ರೋಟಿ ಕಪಡ ಅವ್ರ ಮಗನೆಲ್ಲ ಸಿಕ್ಕುತ್ತಲ್ಲ, ಇನ್ಯಾರ್ದು ಯೋಚನೆ ಬೇಡ ಅಂತ ಸುಮ್ಮನೆ ಬಂದೆ.
ಹ್ಞೂ ಬೇಡವ ಬೇಡ. ಈಗ ಯಾವ ರಿಲೇಟಿವ್ಸ್ ಬಂದರೂ ಒಂದು ಕೆಜಿ ಸೇಬು ತಂದು ಕೊಟ್ಟು ಹೋಗ್ಬೋದೇ ಹೊರತು ಯಾರು ನೋಡ್ಕೊಳ್ಳಲ್ಲ ಅಲ್ವಾ?
ನೋಡ್ಕೊಳ್ಳಲ್ಲ.
ಏನೋ ನಿಮ್ದೊಂಚೂರು ಆಸ್ತಿ ಅಂತಸ್ತಿದ್ರು ಕರಿಯೋರೇನೋ.
ಅದೆಲ್ಲ ಇಲ್ಲಿ ಫೆಸಿಲಿಟಿ ಸಿಗ್ತಾ ಇದೆ, ನಾನಿದ್ದೀನಿ ಅಷ್ಟೇ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ.
ಈಗ ಮಗ ಬಂದು ಕರೆದ್ರು ಹೋಯ್ತೀರಾ?
ಅವ್ನ ಕರಿಯೆಲ್ಲ ಮಾಡಲ್ಲ, ಏನೋ ಮನೆ ಮಾಡಿದ್ದೀನಿ
ಅಲ್ಲವ, ಕರೆದ್ರು ಅವ್ನ ಜವಾಬ್ದಾರಿ ಮನುಷ್ಯ ಅಲ್ಲ ತಾನೆ, ಮತ್ತೆ ಹೆಂಗೆ ಹೋಯ್ತೀರಾ?
ಅಲ್ಲ,
ಈಗ ಅವ್ರು ಹೇಳಿರೋದು ಸರಿ ತಾನೆ, ಅಪ್ಪ ಒಂದು ಮನೆ ಮಾಡು, ಅಲ್ಲೊಬ್ರನ್ನ ಅಡುಗೆ ಮಾಡೋಕ್ಕಿಡು, ಆಮೇಲೆ ಬಂದು ಕರಿ ನಾನು ಕಳಿಸ್ತೀನಿ ಅಂತ.
ಮನೆ ಮಾಡಿದ್ದೀನಿ ಅಂತಾನೆ, ನಿಜನೋ ಸುಳ್ಳೋ ಗೊತ್ತಿಲ್ಲ ನನಗೆ. ಮಾಗಡಿನಲ್ಲಿ ಮನೆ ಮಾಡಿದ್ದೀನಿ ಅಂತಾನೆ, ಬಟ್ ಯಾರು ಹೋಗಿ ನೋಡೋರು ಯಾರು, ಕೇಳೋರು ಯಾರು?
ಹ್ಞೂ ಹ್ಞೂ ಇಲ್ಲಿ ಸಮಯ ಕಳೆದು ಬಿಡವ, ಕೊನೆಯವರೆಗೂ ಇಲ್ಲೇ ಇದ್ದು ಬಿಡವ, ಏನು ತಪ್ಪಿಲ್ಲ.
ಅದೇ ಮತ್ತೆ ಅದೇ ಹೇಳಿದ್ನಲ್ಲ, ರೋಟಿ ಕಪಡೆ ಅವ್ರ ಮಕಾನ್ ಮೂರು ಸಿಗುತ್ತೆ ಇಲ್ಲಿ, ಮತ್ತು ಯಾಕೆ ಸಿಗುತ್ತೆ, ಯಾಕೆ
ಹಾಂ. ಹ್ಞೂ ಅಂದರೆ ಜಾಗ, ಊಟ, ಮಲಗಕ್ಕೆ.
ಹಾಂ ಅದೇ ಅಷ್ಟೆ.
ಹಾಂ, ಆಗಲಿ ಆಗಲಿ. ಅಂತ ತಂಗಿಯು.
ಆಮೇಲೆ ಇವರು ಸರ್ ಮನೇಲಿ ಸ್ವಲ್ಪ ದುಡ್ಡು ಸ್ವಲ್ಪ ಏನೇನೋ ಇತ್ತು.
ಹಾಂ ಹಾಂ
ನಾವಿಲ್ಲಿಂದ ಹೋಗೋ ಅಷ್ಟೊತ್ತಿಗೆ ಹೇಳಿದ್ದು ಉದಾಹರಣೆ, ರಿಲೇಟಿವ್ಗಳು ಫ್ಯಾಮಿಲಿಯವರೆಲ್ಲ ಬಂದರು, ಇವ್ರದ್ದು ಸೂಟ್ ಕೇಸು ಇಂಪಾರ್ಟೆಂಟ್ ಇದ್ದಿದ್ದು ಎಲ್ಲ ಐಟಮ್ ತೊಗೊಂಡೋದ್ರಂತೆ.
ಹಾಂ ಹಾಂ. ಅಯ್ಯೋ. ಹಾಂ. ಸಂಬಂಧಿಕರು.
ತಗೊಂಡೋಗ್ಲಿ ಒಳ್ಳೇದು
ಹ್ಞೂ.
ಸಂಬಂಧಿಕರೆಲ್ಲ ಅವನೇ ತಗೊಂಡೋದ, ಮಗನೇ ತಗೊಂಡೋದ.
ಮಗನೇ.
ಅಲ್ಲ, ಯಾರೋ ಹಿನ್ನೆಲೆ ಫ್ಯಾಮಿಲಿಯವ್ರು ಅವ್ರು ಇವ್ರು ಬಂದು ಎಲ್ಲ ಎತ್ತು ಮಡಗ್ಸೋದು ಅಂತ ಹೇಳೋದು, ಎಲ್ಲ ತೊಗೊಂಡೋದ್ರು.
ಹಾಂ ಅವ್ರು ಹಾಂ ಅವ್ರ ಅಕ್ಕ
ಹ್ಞೂ
ಹಾಂ, ಅವ್ರ ಅಕ್ಕ ಅಂತ ಎಲ್ಲ ತಗೊಂಡೋದ್ರು, ತಗೊಂಡೋಗ್ಲಿ.
ಹ್ಞೂ.
ಅಟ್ಲೀಸ್ಟ್ ಅವ್ರ ಯೋಗ್ಯತೆಗಳಿಗೆ ಒಂದು ದಿನ ಬಂದು ಮುಖ ನೋಡಲಿಲ್ವಲ್ಲ ಸರ್, ಆಶ್ರಮದಲ್ಲವ್ರೆ ಅಂತ ಹೇಳಿದ್ದು
ತಗೊಂಡೋದವರು. ಇವ್ರು ಇಲ್ಲಿರೋದು ಗೊತ್ತಾ ಅವ್ರಿಗೆ?
ಗೊತ್ತು, ಬಂದು ನೋಡ್ಕೊಂಡು ಹೋದ್ ನಾವು ಒಂದು ಸರಿ.
ಗೊತ್ತು ಸರ್.
ಅಲ್ಲ, ನಿಮ್ಮ ಸಂಬಂಧಿಕರಿಗೆ ಯಾರಿಗೂ
ಅದೇ ಅವ್ರ ಮಗ ಬಂದು ನೋಡ್ಕೊಂಡು ಹೋದ್ರು, ಅವ್ರ ರಿಲೇಟಿವ್ ಫ್ಯಾಮಿಲಿಯವ್ರು ತಗೊಂಡೋದ್ರು ಅಂದ್ರಲ್ಲ ಹೇಳಿದ್ದು.
ರಿಲೇಟಿವ್ಸ್ ಯಾರೂ ಬಂದಿಲ್ಲ, ಯಾರೂ ಇಲ್ಲ ಇವಾಗ ನಮಗೆ.
ನೋಡಿ, ನಿಮ್ಮದು ಹಣ ಆಸ್ತಿ ಅಥವಾ ಹಣದ್ದು ಒಡವೆದೋ ಏನೋ ತಗೊಂಡು ಹೋದವರು.
ಒಡವೆ ಎಲ್ಲ ಇದೆ, ನಾನು ದೇವಸ್ಥಾನಕ್ಕೆ ಕೊಟ್ಬಿಟ್ಟೆ.
ನನಗೆ ಹೇಳಿದ್ರು ಇವರು ಪಾಸ್ಬುಕ್ಕು ಸರ್, ಏನು ಗೊತ್ತಾ, ಪಾಸ್ಬುಕ್ ಇದೆ, ಪಾಸ್ಬುಕ್ಕಲ್ಲಿ ಅದೆಷ್ಟೋ ಅಮೌಂಟ್ ಇದೆ, ಒಂದು 50,000 1 ಲಕ್ಷನೋ ದುಡ್ಡಿದೆ, ನೀವು ಎತ್ಕೊಳ್ಳಿ.
ಇತ್ತು ಮಸ್ತ್ ತುಂಬ ಒಡವೆ ಇತ್ತು ನನ್ನ ಹತ್ರ, ಒಡವೆ ಎಲ್ಲ ದೇವಸ್ಥಾನಕ್ಕೆ ಕೊಟ್ಬಿಟ್ಟೆ.
ಪಾಸ್ಬುಕ್ ಬಂದ್ಬಿಟ್ಟು ಅವ್ರ ಹತ್ರ ಇದೆ, ಬನ್ನಿ ಹೋಗೋಣ ಅಂದರು. ಯಾವುದೇ ಕಾರಣಕ್ಕೂ ಬೇಡ ಅಂದೆ ನಾನು.
ಓಹೋ.
ಏನಾದರೂ ಮಾಡ್ಕೊಳ್ಳಿ, ನಿಮ್ಮನ್ನು ನೋಡ್ಕೊಳಕ್ಕೆ ಕರ್ಕೊಂಬಂದಿದ್ದೀನಿ, ಅದು ಬೇಡದೇ ಬೇಡ ಅಂತ ಹೇಳಿದೆ.
ಹ್ಞೂ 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 ಹ್ಞೂ
ಇವ್ರಿಗೆ ಅವಶ್ಯಕತೆ ಇಲ್ಲ ಸರ್. ನೋಡಿ, ಹಣಕ್ಕಿರೋ ಬೆಲೆ ಬೇರೆದಕ್ಕಿರೋ ಬೆಲೆ, ಪಾಪ ಎರಡು ಜೀವಗಳಿಗಿಲ್ಲ, ಎಲ್ಲರನ್ನೂ ಎಲ್ಲ ತೊಗೊಂಡೋದ್ರು.
ಹ್ಞೂ.
ಲಾಸ್ಟ್ಗೆ ಇವರಿಬ್ಬರು ನಾಲ್ಕು ಕೂರಿಸ್ಬಿಟ್ಟು ಹೋಗೋರೆ ಖಾಲಿ ಮನೆ ಮುಂದೆ ಬಾಡಿಗೆ.
ಅಯ್ಯೋಯ್ಯಪ್ಪ.
ಇವರು ಪಾಪ ಹೇಳಿದ್ದು ಮಾತು ಕೇಳಿ ಬೇಜಾರಾಗೋಯ್ತು ನನಗೆ.
ಏನೇಂದ್ರು?
ಅದೇ ಮನೆ ಬಾಗ್ಲಿಗೆ ಹೋಗ್ತಾ ಇದ್ದಂಗೆ ನಮ್ಮ ಜೀವನ ಒಂದು ಸ್ವಲ್ಪ ವಿಷ ಕೊಟ್ಬಿಡಿ, ಇನ್ನೂ ಏನೇನು ನೋವು ತಿನ್ಬೇಕು ನಾವು,
ವಿಷಯ ಕೊಟ್ಬಿಡಿ ಸ್ವಲ್ಪ.
ಹ್ಞೂ, ಪಾಪ ನೋಡಿ, ಇವ್ರದ್ದು ಎಂಥ ಜನ್ಮ ಅದ್ಭುತ ಅಂದರೆ, ಇವರಿಬ್ರು ಅಕ್ಕ
ನಿನ್ನಿಷ್ಟ.
ಹಾಂ
ತಂಗಿದಿರು ಜೀವನದ ಕೊನೆ ಕ್ಷಣದವರೆಗೂ.
ಸರ್, ಇವಾಗಲೂ ಇವ್ರು ಹೇಳ್ದಂಗೆ ಅವ್ರು ಕೇಳೋದು.
ಓಹೋ, ಇವ್ರ ಅಕ್ಕನ ಅವ್ರ ಅಕ್ಕನ?
ಉಪ್ಪಿನಕಾಯಿ ಹಾಕ್ಸ್ ಇವ್ರಕ್ಕ, ಇವ್ರ ತಂಗಿ.
ಅವ್ರ ಅಕ್ಕ. ಓಹೋ ಹೋ ಹೋ.
ದೊಡ್ಡೋರು ಹೇಳಿದ ಮಾತು ಕೇಳಬೇಕಲ್ಲ, ಅದಕ್ಕೆ ಇವ್ರು ಹೇಳ್ದಂಗೆ ಕೇಳ್ತೀನಿ.
ಆ ಹಾ ಹಾ ಹಾ. ಅಯ್ಯೋ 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 ಅಯ್ಯೋ.
ಚಿಕ್ಕಂದಿಂದ ಇವರೇ ನಂಗೆ ನೋಡಿಕೊಂಡಿದ್ದು ಮಾಡಿದ್ದು.
ಹೌದಾ?
ಹ್ಞೂ.
ಅಳ್ಬೇಡಿ ಸುಮ್ಮನೆ ರಜೆ ಪಾಪ.
ಅಳ್ಬೇಡವ, ಅಳ್ಬೇಡ, ಹಾಂ, ಅಳ್ಬೇಡ ತಾಯಿ. ಅವ್ರದ್ದೇನು ನೋವಿದೆಯಾ? ಅವ್ರದ್ದೇನು ಕತೆ?
ಅವ್ರು ನಾವು
ಅದೇ ಸರ್, ಅವರು ಮದುವೆ ಆಗಿಲ್ಲ, ಮಕ್ಕಳಿಲ್ಲ ಪಾಪ.
ಅವ್ರು ಯಾಕೆ ಮದುವೆ ಮಾಡಲಿಲ್ಲ ನಿಮ್ಮ ಅಕ್ಕನಿಗೆ?
ಏನೋ ಅವರು ಫಿಟ್ಸ್ ಬರ್ತಿತ್ತು ಚಿಕ್ಕಂದಿನಿಂದ.
ಹೌದಾ?
ಆಮೇಲೆ ಆಮೇಲೆ ಏಜ್ ಆಗೋಯ್ತು. ಆಮೇಲೆ ಯಾರು ಮಾಡ್ಕೊಳ್ತಾರೆ? ಹಿಂದಿನ ಕಾಲದಲ್ಲಿ ಸಣ್ಣ ಸಣ್ಣ ವಯಸ್ಸಲ್ಲೇ ಮದುವೆ ಮಾಡಬೇಕು, ಲೇಟ್ ಆದರೆ ಮಾಡ್ಕೊಳ್ಳಲ್ಲ ಯಾರು.
ಹಾಂ, ಹ್ಞೂ, ಮಾಡಿಬಿಡ್ತಿದ್ರು. ಓ, ಅವಾಗೆಲ್ಲ 15, 14, 13 ವರ್ಷಕ್ಕೆ ಮದುವೆ ಮಾಡಿಬಿಡ್ತಿದ್ರು. ವರದಕ್ಷಿಣೆ ಬೇರೆ ಇತ್ತು ಅವಾಗ.
ಹ್ಞೂ.
ಹ್ಞೂ ಹ್ಞೂ
ವರದಕ್ಷಿಣೆ ಎಲ್ಲ ಕೊಡೋಕ್ಕಿತ್ತು, ಬಟ್ ಏನೂ ಆಗಿಲ್ಲ ಹಣೆಬರಹ.
ಹ್ಞೂ. ನೋಡಿ ಎಂಥ ಮಾತು ಹೇಳಿದ್ರೆ, ನಾನು ಅಕ್ಕನ ಮಾತೇ ಕೇಳ್ತೀನಿ ಅಂತ.
ಏನು ಮಾಡೋದು ಹೇಳಿ? ಅವ್ರಿಗೆ ಇನ್ಯಾರಿದ್ದಾರೆ? ಅವ್ರು ನಾನು ಬಿಟ್ಟರೆ ಇನ್ಯಾರೂ ಇಲ್ಲ.
ಸುಮ್ಮನಿದೆ ಆಯ್ತಮ್ಮ, ಅಳ್ಬೇಡಿ.
ಇರ್ಲವ ನೋಡಿ, ಎಂಥ ದೇವ್ರಂಥವ್ರು ಇವತ್ತು ನಿಮ್ಮನ್ನ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ, ಕೊನೆವರೆಗೂ ನೋಡ್ಕೊಳ್ತಾರೆ. ನೋಡಿ, ಮಕ್ಕಳು, ಗಂಡ, ಇವರೆಲ್ಲರ ವಿಚಾರವೂ ಅಷ್ಟೇ. ನೀವು ಅವ್ರಿಗೆ ಏನು ಮಾಡಿದ್ರಿ ಅಷ್ಟೇ ಲೆಕ್ಕ. ಅವರಿಂದ ನಾವೇನು ನಿರೀಕ್ಷೆ ಮಾಡಲಿಕ್ಕಲ್ಲ, ಯಾರು ಯಾವಾಗ ಬದಲಾಯ್ತಾರೋ ಗೊತ್ತಿಲ್ಲ.
ಹೌದು,
ಹಾಗಾಗಿ ನನಗೆ ರಸ್ತೆಯಲ್ಲೆಲ್ಲ ಹೋಗ್ಬೇಕಾದ್ರೆ ಬಾಯಾರ್ತು, ಮತ್ತು ಮನೆಗೆ ಹೋಗಿ ನೀರು ಕುಡಿತೀನಿ ಅಂದ್ರೆ ಆಗಲ್ಲ, ಅಲ್ಲೆಲ್ಲೋ ಇಸ್ಕೊಬೇಕು, ಕುಡಿಬೇಕು.
ಎಲ್ಲ ಇಸ್ಕೊಂಡು. ಹೌದು,
ಬದುಕು ಹಾಗೇನೆ, ಅವರಿಂದಲೇ ಮಗನಿಂದಲೇ ಆಗುತ್ತಾ ಗೊತ್ತಿಲ್ಲ.
ಈ ಥರ ಎಲ್ಲ ಆಗಿದೆ ನನಗೆ. ಎಲ್ಲೋ ಹೋಗಿ ಯಾರದೋ ಮನೇಲಿ ನೀರು ಕುಡ್ದಿದ್ದೀನಿ.
ಅಷ್ಟೇ, ನಾವು ದಾಹ ತೀರ್ಬೇಕಷ್ಟೆ.
ಕೆಲ್ಸಕ್ಕೆ ಹೋಗ್ತಿದ್ದೆ, ಬರ್ತಾ ತುಂಬ ಬಾಯಾರಿಕೆ ಆಗ್ತಿತ್ತು.
ಹ್ಞೂ
ಯಾರೋ ಗುಡಿಸಲವ್ರು ಇದ್ದರು ಅಲ್ಲಿ, ಗುಡಿಸಲು ಸ್ವಲ್ಪ ನೀರು ಕೊಡಮ್ಮ ಅಂದರೆ ಅವರು ಸುಮ್ಮನೆ ಪಾತ್ರೆ ಎಲ್ಲ ಬೆಳಗಿ ಕ್ಲೀನ್ ಮಾಡಿ ಹೊಸ್ದಾಗಿ ನೀರು ತಂದು ಕೊಟ್ಟಿದ್ದಾರೆ ಅವರು.
ಹ್ಞೂ ಹ್ಞೂ. ಹಾಂ, ನಿಮ್ಮ ಮನೇಲೂ ಯಾರೂ ಹಂಗೆ ಕೊಡ್ತಿರ್ಲಿಲ್ಲ.
ಮನೇಲಿ ಕೊಡ್ತಿರಲಿಲ್ಲ.
ಹಂಗೆ ನಿಮ್ಮ ಮಗನ ನೋಡ್ಕೊಳ್ದೆ ಹೋದರು ಇವರು ನಿಮಗೆ ಆ ಥರ ಪಾತ್ರೆ ತಿಕ್ಕಿ ಯಾರಿಗೆ ಶುದ್ಧ ನೀರು ಕೊಟ್ರಲ್ಲ, ಹಂಗೆ ಅವರು ನಿಮಗೆ ಆಶ್ರಯ ಕೊಟ್ಟಿದ್ದಾರೆ ಅಂತ ಹೇಳಲ್ಲ.
ಸಹಾಯ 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 ಮಾಡ್ತಾಯಿದ್ದಾರೆ.
ಹಾಗೇನಿಲ್ಲ ತಾಯಿ, ಅವ್ರ ಮನಸ್ಸಲ್ಲೂ ಹಂಗಿಲ್ಲ. ಅವರು ಅಂದ್ಕೊಂಡಿದ್ದಾರೆ ನೀವು ಹಿರಿಯರಾಗಿ ನಿಮ್ಮನ್ನು ನೋಡ್ಕೊಳ್ಳೋದು ಅವ್ರಿಗೊಂದು ಭಾಗ್ಯ. ದೇವ್ರಿಗೆ ಆ ಶಕ್ತಿ ಕೊಟ್ಟಿದ್ದಾನೆ. ನೀವೇನು ಮಾಡ್ಬೋದು ಅಂದರೆ ಕಣ್ಣೀರು ಹಾಕಬಾರ್ದು, ಅದು ಆಶ್ರಮಕ್ಕೆ ಒಳ್ಳೆಯದಲ್ಲ, ಆಯಿತಾ? ಇರಲಿ, ಮಗ ಬಂದರೆ ಹೋಗಲ್ಲ ನೀವು.
ಆಯಿತು ಸರ್, ಆಯಿತು ಸರ್. ಎಲ್ಲ ಹೋಗಲ್ಲ. ಮನೆ ಮಾಡಿದ್ದಾನಂತೆ, ನಿಜಾನ ಸುಳ್ಳು ಯಾರಿಗೆ ಗೊತ್ತು.
ಏನು ಹೇಳಿದ್ರು ಅವ್ರನ್ನ ಕೇಳ್ಬಿಟ್ಟೆ ಹೋಗ್ಬೇಕು ನೀವು.
ಅವರು ಎಲ್ಲ ಬರ್ಕೊಟ್ಟು ಮಾಡಿ ಎಲ್ಲ ಮಾಡಿನೇ ಕಳಿಸೋದು.
ಯಾಕಂದರೆ ಅವರು ನಿಮ್ಮ ಜವಾಬ್ದಾರಿ ತಗೊಂಡವ್ರೆ.
ಹೌದು.
ಓ, ಮಗ ಬಂದ, ಮೊನ್ನೆ ಯಾರ್ದು ಹಂಗೆ ಕೇಳ್ತಿದ್ದೆ ಸರ್, ಮಗ ಬಂದ
ಹ್ಞೂ.
ಹೌದು ಹೌದು
ಕಳಿಸ್ಬಿಟ್ಟು ಮತ್ತೆ 3 ದಿನಕ್ಕೆ ಮತ್ತೆ ವಾಪಸ್ ಕಳಿಸಿರು.
ಹೌದು ಹೌದು ಸರ್, ಹೌದು ಸರ್.
ತಂಗಿ ಮದುವೆ ಐತೆ ಕಳಿಸ್ಕೊಡಿ, ಅಕ್ಕನ ಮದುವೆ ಐತೆ ಕಳಿಸ್ಕೊಡಿ ಅಂತ ಕರ್ಕೊಂಡು ಹೋಗ್ಯಾನೆ.
ಹಾಂ,
ಮದುವೆ ಆದ್ಮೇಲೆ ಮತ್ತೆ ಆಚೆಗೆ ಹಾಕ್ಯಾರೆ, ಮತ್ತೆ ಬಂದು ಆಶ್ರಮದ ಮುಂದೆ ನಿಂತ್ಕೊಂಡವ್ರು ನೋಡಿ ಸಾ ಅಂತ ಯಾರೋ ಒಬ್ರು ಹೇಳ್ತಾ ಇದ್ರು.
ಅದೇ ಹೇಳ್ತಾರೆ ಸರ್. ಹಾಂ, ಅದೇ ಹೇಳೋದು, ಬೇಜಾರಾಗುತ್ತೆ ಹಂಗೆ ಇದು ಮಾಡ್ತಾರೆ. ತಂದೆ ತಾಯಿ ವ್ಯಾಲ್ಯೂಗಳು ಗೊತ್ತಿಲ್ಲ. ಇವತ್ತು ನಾವು ಈಗೇನು ಪಿತೃಪಕ್ಷ ಬಂದಿದೆ ಅಲ್ಲ, ಹೇಳಿದ್ದು ಪಿತೃಪಕ್ಷ ಬಂದಿದೆ, ಆ ಮಹಾಲಯ ಅಮಾವಾಸ್ಯೆ.
ಮಹಾಲಯ ಅಮಾವಾಸ್ಯೆ.
ಇವಾಗ ಫೋಟೋ ಮಡಗಿ, ಫೋಟೋ ತುಂಬ ಹಿಂಗೆ ಬರ್ಬೇಕು, ಫೋಟೋ ದೊಡ್ಡದಾಗಿರ್ಬೇಕು. ಆಮೇಲೆ ಅವ್ರು ತಿನ್ನಲ್ಲ, ನಾರ್ಮಲಾಗಿ ಯೋಚನೆ ಮಾಡಬೇಕು, ತಿನ್ನಲ್ಲ.
ಹಾಂ
ಆದ್ರೂ ಅವ್ರು ಇಷ್ಟಪಡ್ತಿದ್ದು, ಇಷ್ಟಪಡದೇ ಇದ್ದಿದ್ದು ಎಲ್ಲಾನು ಮುಂದೆ ಮಡಗ್ತದೆ, ಎಲ್ಲ ಮಡಗ್ತದೆ.
ಹಾಂ, ಹಣ್ಣು ತಿಂಡಿ ತಿನಿಸುಗಳೆಲ್ಲ ಬದುಕಿದ್ದಾಗ.
ಅದು ರಿಯಾಲಿಟಿಲಿ ಅದು ತಿನ್ನೋದೇ ಇಲ್ಲ. ಏನಂದರೆ ಒಂದು ಮಾಡಬೇಕು ದೊಡ್ಡವ್ರಿಗೆ, ಅವ್ರ ಆಶೀರ್ವಾದ ಸರ್.
ಹ್ಞೂ
ಬದುಕಿರುವಾಗಲೇ ತುತ್ತು ಅನ್ನ ಹಾಕಿಲ್ಲ, ಸತ್ತಾದ್ಮೇಲೆ ಅದೆಲ್ಲ ಮಡಗದೆ ಅವ್ರ ಆಶೀರ್ವಾದ ಸಿಗುತ್ತಾ ಸರ್? ಸುಮ್ಮನೆ ಅವರ ಒಂದು ಮನಸಾಕ್ಷಿಗೆ ಅರ್ಥ ಮಾಡ್ಕೊಬೇಕು.
ಸತ್ಯ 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 ಸತ್ಯ,
ಹೇಳೋದು ತೋರ್ಪಡಿಕೆಗೆ ಮಾಡೋದಲ್ಲ ಸರ್. ಮನಸ್ಸಿಂದ ತಂದೆ ತಾಯಿಗೆ ನೀವೇನು ದೊಡ್ಡದಾಗಿ ಸಾಕ್ಬೇಕಾಗಿಲ್ಲ. ಪ್ರೀತಿ ವಿಶ್ವಾಸ ಕೊಟ್ಬಿಟ್ಟು ನೀವು ಬಾಡಿಗೆ ಮನೇಲಿ ಕರ್ಕೊಂಡೋದ್ರು ಇದ್ರು ಇವರು ಅಲ್ವಾ, ಇದ್ರಲ್ಲ ಇವರು ಹೆಚ್ಚು ಕಡಿಮೆ ಆದ್ಮೇಲೆ ನಾಳೆ ದಿನ ಆ ವ್ಯಕ್ತಿ ಏನೇ ಮಾಡೋದು ಪ್ರಯೋಜನ ಇಲ್ಲ.
ನಿಜ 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 ನಿಜ.
ಬದುಕಿರುವಾಗ ತುತ್ತು ಅನ್ನ ಹಾಕ್ಬಿಟ್ಟು ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂಡ್ರೆ ತಂದೆ ತಾಯಿಗೆ ಅದಂತ ಕೊಡೋ ಗೌರವ ಇನ್ಯಾವುದೂ ಇಲ್ಲ.
ಹ್ಞೂ ಹ್ಞೂ ಮತ್ತೆ
ಆಮೇಲೆ ತಂದೆ ತಾಯಿ ಇಲ್ದವ್ರಿಗೆ ಕೇಳಿ ಸರ್ ವ್ಯಾಲ್ಯೂ ಏನು ಅಂತ ಹೇಳ್ತಾರೆ. ಇದು ಇರಬೇಕಾದ್ರೆ ಆ ತಂದೆ ತಾಯಿ ವ್ಯಾಲ್ಯೂಗಳು ತಿಳ್ಕೊಳ್ದೇ ಸಣ್ಣ ಪುಟ್ಟದಕ್ಕೂ ಲೂಸ್ ಟಕ್ಕಾಗಿ ಮಾತಾಡ್ತಾರೆ ಮನೆಗಳಲ್ಲಿ ಮಕ್ಕಳು.
ಹ್ಞೂ ಸತ್ಯ.
ಅದನ್ನು ಫಸ್ಟು ಬಿಡಬೇಕು ಸರ್. ಬರುತ್ತೆ ಮನೆಗಳಲ್ಲಿ, ಗೊತ್ತಾಗಲ್ಲ ಸರ್.
ಜೊತೆ ಇದ್ದಾಗ ಬೆಲೆ ಗೊತ್ತಾಗಲ್ಲ.
10 ನಿಮಿಷ ಕಣ್ಮುಚ್ಕೊಂಡ್ಬಿಟ್ಟು ಸುಮ್ಮನೆ ತಂದೆ ತಾಯಿ ಇದ್ರೂ ಇಲ್ಲ ಅಂತ ನೆನ್ಪು ಮಾಡ್ಕೊಂಡ್ಬಿಟ್ಟು ಅವ್ರು ಮಾಡಿರೋ ಒಳ್ಳೇದನ್ನೆಲ್ಲ ನೆನ್ಸ್ಕೊಂಡ್ಬಿಟ್ರೆ ಭಯ ಆಗುತ್ತೆ ಸೀದಾ ಸರ್, ತಂದೆ ತಾಯಿ ಇಲ್ವಾ ನಮಗೆ ಅನ್ನೋದು.
ಅಬ್ಬಬ್ಬಬ್ಬ, ನೋಡಿ ಎಷ್ಟು ಚೆನ್ನಾಗಿದೆ ಅದು. ಇಲ್ಲ ನೀವು ಸತ್ತಿದ್ದಾರೆ ಅಂದ್ಕೊಂಬಿಡಿ, ಒಂದ್ಸಲ ನೆನ್ಪು ಮಾಡ್ಕೊಳ್ಳಿ,
10 ನಿಮಿಷ 10 ನಿಮಿಷ ಹೇಳ್ತಾ ಇರೋದು. ಆಮೇಲೆ ದುರಹಂಕಾರ, ಅಹಮ್ಮು, ನಾನು ಅನ್ನೋದು ಕಡಿಮೆ ಆಗ್ಬೇಕಂದ್ರೆ ಸ್ಮಶಾನದ ಹತ್ರ ಕುತ್ಕೊಬೇಕು ಸರ್. ಅಂತ್ಯಕ್ರಿಯೆ ನಡೆಯುತ್ತಲ್ಲ, ಬರ್ನಿಂಗ್ ನಡೆಯುತ್ತಲ್ಲ, ನಾನು ಉದಾಹರಣೆಗೆ ಒಂದಷ್ಟು ಸ್ಮಶಾನ ಬರ್ನಿಂಗ್ ಜಾಗದಲ್ಲಿ ಒಂದು 10 ನಿಮಿಷ ಕುತ್ಕೊಂತೀರಿ ಸರ್. ಅಲ್ಲಿ ಬಾಡಿಗಳು ತೊಗೊಂಬರ್ತದೆ ಸರ್, ಇಬ್ಬರು ಮಾತಾಡ್ಕೊತ ಇರ್ತದೆ. ನಾನು ಸೀರಿಯಸ್ಸಾಗಿ ಕೇಳಿಸ್ಕೊಂಡಿದ್ದೀನಿ, ಪ್ರಾಮಿಸ್ ಕೇಳಿಸ್ಕೊಂಡಿದ್ದೀನಿ. ಇವಾಗ ಹೆಂಗೋ ಕ್ಲಿಯರ್ ಆಯಿತು, ಅದು ಮಾಡ್ಕೊಳ್ಳೋಣ ಇದು ಮಾಡ್ಕೊಳ್ಳೋಣ, ಸೈಡಲ್ಲಿ ಬಂದು ಅಳ್ತದೆ, ಸೈಡಲ್ಲಿ ಬಂದು ಬೇರೆ ಏನೋ ಮಾತಾಡ್ತದೆ, ವ್ಯವಹಾರ ಮಾತಾಡ್ತದೆ.
ವ್ಯವಹಾರ ಮಾತಾಡ್ತಾರೆ,
ಪಾಪ ಸತ್ಯದ ಮನುಷ್ಯ ಕಷ್ಟಪಟ್ಟು ಮಕ್ಕಳು ಚೆನ್ನಾಗಿರ್ಲಿ ಅಂತ ಏನೇನೋ ಮಾಡಿರ್ತದೆ. ಎಂತೆಂಥ ಚೀಪ್ ಮೆಂಟಾಲಿಟಿಗಳಂತ ಹೇಳ್ತಾ ಇರೋದು. ಆಮೇಲೆ ಅಲ್ಲಿ ಏನೇ ಎಂಥ ದುರಹಂಕಾರ ಮಾಡಿದ್ರು ಏನೇ ಮಾಡಿದ್ರು ಏನೂ ಇಲ್ಲ, 5 ನಿಮಿಷ ಎಲ್ಲ ಹೋಯ್ತು.
ಬೆಂಕಿಯಲ್ಲಿ ಲೀನ. ಸತ್ಯ ಸತ್ಯ.
ಅದೇ ಬದುಕಿರುವಾಗ ಪ್ರೀತಿಗಳಿಲ್ಲ, ನಾನು ನಂದು ಇರಬೇಕು ಸರ್, ಇಲ್ಲ ಅಂತಿಲ್ಲ. ಎಷ್ಟಿರಬೇಕು ಅಷ್ಟಿರಬೇಕು. ನಾನು ಏನಿದು, ನಾನು ನಂದು, ನನ್ನ ತಂದೆ ತಾಯಿ, ಈ ಥರ ಬರಬೇಕು.
ಹ್ಞೂ
ಈ ಕಾರು, ಆಸ್ತಿ, ಇನ್ನೊಂದು ಮತ್ತೊಂದು ಏನೇ ಇರಲಿ ಸರ್, 100 ವರ್ಷ ಪ್ರೆಸೆಂಟ್ ಇಲ್ಲಿ ಕೂತಿರೋದ್ರಿಂದ ಹಿಡ್ದು ಹುಟ್ಟೋ ಮಗುವಿಂದ ಹಿಡ್ದು 100 ವರ್ಷ ತೆಗೆದ್ರೆ ಯಾರೂ ಇಲ್ಲ ಸರ್, ಅಲ್ವಾ?
ಹ್ಞೂ ಸತ್ಯ ಸತ್ಯ. ಇನ್ನು ಈ ಜಾಗದಲ್ಲೆಲ್ಲ 100 ವರ್ಷದ ನಂತರ ಬೇರೆಯವ್ರು ಕೂತಿರ್ತಾರೆ.
ಬೇರೆಯವ್ರು ಕೂತಿರ್ತಾರೆ ಸರ್.
ಹಾಂ, ನಮ್ಮ ಸಮಾಧಿ ಮೇಲೆ ಮನೆ ಕಟ್ಟಿರ್ತಾರೆ.
ಅದಕ್ಕೆ ಯಾಕೆ ಸರ್ ಇಷ್ಟೆಲ್ಲ ಇದು ಮಾಡಬೇಕು? ಈಗ ನಾವು ಸ್ಮಶಾನದಲ್ಲಿ ಹೋಗಿ ಕುತ್ಕೊಂಡು ನೋಡಿದಾಗ ಆ ಮನುಷ್ಯ ಬದುಕಿ ಬೆಳೆದು ಎಷ್ಟೋ ಜನರು ಸಂಪಾದನೆ ಮಾಡಿ ಅರ್ಧ ಗಂಟೆ ಕಾಯಲ್ಲ ಸರ್, ಕರೆಂಟ್ ಹೋಗ್ಬಿಟ್ಟಿದೆ ಬರ್ನಿಂಗಿಗೆ ಒಳಗಡೆ ತೊಳಕ್ಕೆ, ಇನ್ನೂ 1 ಅವರ್ ಆಗುತ್ತೆ ಅಂದರೆ ಅಯ್ಯೋ ಇನ್ನೂ 1 ಅವರ್ ಆಗುತ್ತಾ ಕೆಲಸ ಇತ್ತು ಅಂತಾರೆ. ಆ ವ್ಯಕ್ತಿ ಬದುಕಿದ್ದಾಗ ಅವನಿಂದ ಎಷ್ಟೋ ಒಳ್ಳೇದಾಗಿರ್ತದೆ, ಏನೇನೋ ಆಗಿರ್ತದೆ, ಸತ್ತಾದ್ಮೇಲೆ ಅಷ್ಟೇ. ಆ ರೀತಿ
ನೋಡಿ, ವ್ಯವಸ್ಥೆ ಇರೋದೇ ಹಾಗೆ, ಏನೂ ಮಾಡಲಿಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ ಸರ್. ಆದರೆ ಎಲ್ಲರೂ ಹಂಗಿರಲ್ಲ,
ಬದುಕಿದ್ದಾಗ ಒಂಚೂರು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಅಷ್ಟೇ.
ಚೆನ್ನಾಗಿ ನೋಡ್ಕೊಬೇಕು ಸರ್ ತಂದೆ ತಾಯಿ. ಆಮೇಲೆ ಈಗ ಹೇಳೋದು ಸರ್, ಒಬ್ಬ ಮನುಷ್ಯ ಹುಟ್ಟಿರ್ತಾರೆ, ಒಂದಷ್ಟು ಜನಕ್ಕೆ ಬೇಕಾಗಿರೋ ವ್ಯಕ್ತಿ ಆಗಿರ್ತಾರೆ ಸರ್. ನೋವು ಅನ್ನೋದು ಹೆಂಗೆ ಅಂದರೆ, ಮೂರನೇ ದಿನಕ್ಕೆ ಒಂದು ಕಾರ್ಯ ಆಗುತ್ತೆ, ಹಾಲು ತುಪ್ಪ. 11ನೇ ದಿನಕ್ಕೆ ತಿಥಿ ಮಾಡಿ ಎಲ್ರಿಗೂ ಅದೇ ನಾನ್ ವೆಜ್ ಒಳ್ಳೆ ಊಟ ಮಾಡಿ ಹಾಕ್ತಾರೆ. ಅಂದರೆ ಹೇಳ್ತಾ ಇರೋದು, ಸ್ವಲ್ಪ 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 ನೋವುಗಳನ್ನ ಮರ್ತ್ಕೊಂಡು ಬರ್ತಾ ಇರ್ತಾರೆ.
ಸತ್ಯ.
ಆದರೆ ಏನು ಮಾಡಬೇಕೋ ವ್ಯಕ್ತಿ ಮಾಡೇ ಮಾಡ್ತಾರೆ. ಅದರಿಂದ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ಸರ್, ಸತ್ತಾದ್ಮೇಲೆ ಆ ನೋವು ತಗೊಳ್ಳೋದ್ಕಿಂತ ಆಮೇಲೆ ಮನುಷ್ಯ ಬದುಕಿರುವಾಗ ಬೈಕೊಂಡು ಓಡಾಡ್ತಾರೆ.
ಹ್ಮ್
ಈಗ ನಾನೇ ಆಗಲಿ ಸರ್, ಸಿಂಪಲಾಗಿ ಬೇರೆ ಎಲ್ಲ ಉದಾಹರಣೆ ಬೇಡ, ಏನೋ ಒಂದು ಸಾಸಿವೆ ಕಾಳಷ್ಟು ಒಳ್ಳೆ ಕೆಲಸಗಳು ಮಾಡಿದ್ದೀವಿ ಅಂದ್ಕೊಳ್ಳಿ. ಇವಾಗ ಕೆಲವ್ರು ನಾನಾ ರೀತಿ ಮಾತಾಡ್ಬೋದು, ನನ್ಗೆ ಗೊತ್ತಿಲ್ಲ ಸರ್.
ಹ್ಮ್ ಹ್ಮ್
ಮನುಷ್ಯ ಮುಂದೆ ಏನು ಮಾತಾಡ್ತಾನೋ ಅದಲ್ಲ, ಹಿಂದೆ ಮಾತಾಡ್ತಾರಲ್ಲ ಅದು ಮುಖ್ಯ.
ಹ್ಮ್
ಏನೋ ನನ್ನ ಬಗ್ಗೆ ಕೆಟ್ಟದಾಗೆ ಮಾತಾಡ್ಬೋದು. ಅದೇ ಜನ ನಾಳೆ ನಾನು ಸತ್ತೋದ್ರೆ ಒಳ್ಳೇದೇ ಮಾತಾಡ್ತಾರೆ ಸರ್, ಅಯ್ಯೋ ಎಷ್ಟೊಂದು ಒಳ್ಳೆ ಕೆಲಸ ಮಾಡ್ತಿದ್ದ.
ಸತ್ಯ. ಹೆಣದ ಮುಂದೆ ಬಂದು ಹಾಂ ಚೆನ್ನಾಗಿರೋ ಹೂನಾರ ಹಾಕ್ತಾರ ಒಂದ.
ಪ್ರಯೋಜನ ಏನು ಸರ್? ಒಂದು ಒಳ್ಳೆ ತಂದು ಊನಾದ ಆಗ್ತಾರೆ, ಪ್ರಯೋಜನ ಏನು ಸರ್? ಆಗ್ತದೆ, ಏನು ಪ್ರಯೋಜನ ಸರ್? ಯಾಕೆ ಹೇಳಿ?
ಸತ್ಯ.
ಅದೇ ಬದುಕಿರುವಾಗ ಸರ್ ಪ್ರೀತಿ ವಿಶ್ವಾಸ ತೋರಿಸಿ ಎಷ್ಟೋ ಖುಷಿ ಆಗುತ್ತೆ.
ಎರಡು ಪ್ರಿಯವಾದ ಮಾತಾಡಿದ್ರೆ
ಆಮೇಲೆ ಸಂಬಂಧಗಳೇನಾಗ್ತಿದೆ ಅಂದರೆ, ಈಗ ಸಂಬಂಧಿಕರು ಸಂಬಂಧಗಳಲ್ಲಿ ಏನಾಗ್ತಿದೆ ಪ್ರಾಬ್ಲಮ್ ಅಂದರೆ ಸರ್, ಒಬ್ಬ ಮನುಷ್ಯ ನಮ್ಮ ರಿಲೇಷನ್ನು, ಫ್ಯಾಮಿಲಿ, ಇನ್ನೊಂದು ಮತ್ತೊಂದರಲ್ಲಿ ಒಂದಷ್ಟು ಒಳ್ಳೆ ಕೆಲಸ ಮಾಡಿ ಏನೋ ಒಂದಷ್ಟು ಸಮಾಜದಲ್ಲಿ ಒಂದಷ್ಟು ಜನರು ಪ್ರೀತಿ ವಿಶ್ವಾಸ ತೋರಿಸ್ತವ್ರೆ ಅಂದರೆ ಅದನ್ನು ತಡ್ಕೊಳಕ್ಕಾಗಲ್ಲ. ಅದೇ ಸಂಬಂಧಿಕರು ಸತ್ತಾದ್ಮೇಲೆ ಬಂದ್ಬಿಟ್ಟು ಒಂದು ಒಳ್ಳೆ ಹೂನಾರ ಹಾಕ್ಬಿಟ್ಟು ಅಯ್ಯೋ ನಮ್ಮ ಹುಡುಗ ಹಂಗೆ ಹಿಂಗೆ ಅಂತೆಲ್ಲ ಬದುಕಿರುವಾಗೆ ಆ ಪ್ರೀತಿ ಕೊಟ್ಟರೆ ಆ ಖುಷಿ ಹೆಂಗಿರುತ್ತೆ ಸರ್,
ಹ್ಮ್ ಹ್ಮ್ ಅಟ್ಲೀಸ್ಟ್ ಅವನಾದ್ರೂ ಖುಷಿ ಪಡ್ತಾನೆ, ಏ ನನ್ನ ಬಗ್ಗೆ ಒಂದೆರಡು ಒಳ್ಳೆ ಮಾತಾಡಿದ್ರಪ್ಪ ಅಂತ.
ಅಲ್ವಾ ಸರ್? ಅದೇ ಹೇಳೋದು ಸರ್, ನೀವು ಸತ್ತಾದ್ಮೇಲೆ ನೋವು ಪಡಬೇಕಾಗಿಲ್ಲ, ಕಣ್ಣೀರು ಹಾಕ್ಬೇಕಾಗಿಲ್ಲ. ಬದುಕಿದ್ದಾಗ ಒಬ್ಬ ಮನುಷ್ಯಂಗೆ ಒಬ್ಬ ಮನುಷ್ಯ ಗೌರವ ಪ್ರೀತಿ ಕೊಟ್ಬಿಟ್ರೆ, ನಾನು ಅವನಿಗೇನು ಕೆಟ್ಟದ್ದು ಬಯಸಿಲ್ಲ, ನಾನು ಅವನಿಗೇನು ಅನ್ಯಾಯ ಮಾಡಿಲ್ಲ, ಒಳ್ಳೆ ಮನುಷ್ಯ ಇರೋವರೆಗೂ ನಾನು ನಿಯತ್ತಾಗಿ ಅವನ ಹತ್ರ ಚೆನ್ನಾಗಿದ್ದೆ, ಆಯಸ್ಸಿದ್ದಿದ್ದಿಷ್ಟು, ಅದು ಯಾರು ತಪ್ಸೋಕ್ಕಾಗಲ್ಲ.
ಹ್ಮ್ ಹೌದು ಹೌದು ಹೌದು. ಸತ್ಯ ಸತ್ಯ
ನಾಳೆ ಮಾತಾಡೋನು ಹೋಗ್ಬೇಕು, ಎಲ್ರೂ ಹೋಗ್ಬೇಕು.
ಸತ್ಯ
ಇರೋವರೆಗೂ ಖುಷಿಯಾಗಿ ಒಬ್ರು ಕೆಟ್ಟದ್ದು ಬಯಸ್ತಾನೆ, ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದ್ರೂ ಪರವಾಗಿಲ್ಲ ಸರ್, ಕೆಟ್ಟದ್ದು ಮಾಡಿ ಇನ್ನೊಬ್ರು ಮನೆ ಹಾಳು ಮಾಡಿ ನಾವು ಅದರಿಂದ ಏನೋ ಮಾಡ್ಬೇಕು ಪ್ರಯೋಜನ ಇಲ್ಲ.
ನಿಜ.
ನಾವು ಸಾವಿರ ಒಳ್ಳೆ ಕೆಲಸ ಮಾಡೋದು ದೊಡ್ಡದಲ್ಲ ಸರ್, ಇನ್ನೊಬ್ರು ಮನೆ ಹಾಳು ಮಾಡೋ ಅಂಥ ಕೆಲಸಗಳು ಮತ್ತು ಇನ್ನೊಬ್ರು ಕೆಟ್ಟದ್ದು ಬಯಸೋದು, ಅವನ ಯಾರೋ ಉದ್ಧಾರ ಆದರೆ ಸಹಿಸ್ಕೊಳಕ್ಕಾಗ್ದಾನೆ, ಈ ರೀತಿ ಮನೋಭಾವ ಬೆಳೆಸ್ಕೊಬಾರ್ದು ಸರ್.
ಸತ್ಯ.
ಯಾರು ಏನಾದರೂ ಮಾಡ್ಕೊಳ್ಳಿ, ಚೆನ್ನಾಗಿರಲಿ, ನಮ್ಮ ಕೈಲಿ ಆಗಲ್ಲ ತಾನೇ ಅದು ಮಾಡೋಕ್ಕೆ, ಮಾಡ್ತಾವ್ರಾ ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತ ಬಯಸ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಟ್ಟದಾಗಲಿ ಅಂತ ಬಯಸ್ಬಾರ್ದು. ಯಾಕೆ ಗೊತ್ತಾ? ಅದಕ್ಕೆ ಕರ್ಮ ನಾವೇ ಅನುಭವಿಸೋದು ಸರ್, ಅಲ್ವಾ?
ಸತ್ಯ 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 ಸತ್ಯ.
ಇವಾಗ ನಾವು ಎಷ್ಟೋ ಜನರು ನೋಡ್ತೀವಿ, ನಾನು ಅವ್ರ ಥರ ಆಗಬೇಕು, ಇವ್ರ ಥರ ಆಗಬೇಕು, ಹಂಗಿರ್ಬೇಕು. ಆ ಮನೋಭಾವ ಫಸ್ಟು ಪಾಸಿಟಿವ್ ಆಗಿರಬೇಕು. ಅದನ್ನು ಬಿಟ್ಬಿಟ್ಟು ಸರ್ ಇವನ್ ಮನೆ ಹಾಳು ಮಾಡಬೇಕು, ಅವನ ಮನೆ ಹಾಳು ಮಾಡಬೇಕು ಅಂತ ಹೋದರೆ ನಮ್ಮನೆ ಫಸ್ಟ್ ಹಾಳಾಗಿರ್ತದೆ ಅಲ್ವಾ?
ಹ್ಮ್ ಹ್ಮ್ ಸತ್ಯ ಸತ್ಯ.
ಎಲ್ಲದಕ್ಕಿಂತ ಹೆಚ್ಚಾಗಿ ಹೇಳ್ಬೇಕಂದ್ರೆ ಇವತ್ತು ಕಣ್ಣಿಲ್ದವ್ರನ್ನ ನೋಡ್ತೀವಿ ನಾವು, ಕಾಲಿಲ್ದವ್ರನ್ನ ನೋಡ್ತೀವಿ.
ಹ್ಮ್
ದೇವ್ರು ನಮಗೆಲ್ಲ ಕರೆಕ್ಟಾಗಿ ಕೊಟ್ಟರು ಏನೋ ಕಮ್ಮಿ ಅನ್ನೋ ರೀತಿಲಿ ಯೋಚನೆ ಮಾಡ್ತೀವಿ. ಅದನ್ನು ಫಸ್ಟು ಬಿಡಬೇಕು ಸರ್.
ಸತ್ಯ ಸತ್ಯ.
ಪ್ರೆಸೆಂಟ್ ಹೆಂಗಿದೀವೋ ನಮ್ಗೆ ನಾವು ಚೆನ್ನಾಗಿದ್ದೀವಿ, ನಮ್ಗೆ ನಾವು ಖುಷಿಯಾಗಿದ್ದೀವಿ, ನೆಮ್ಮದಿಯಾಗಿದ್ದೀವಿ, ಆ ಥರ ಮನೋಭಾವ ಬೆಳೆಸ್ಕೊಬೇಕು.
ತೃಪ್ತಿ ಇರಬೇಕು.
ನಮಗಿಂತ ಕಷ್ಟದಲ್ಲಿದ್ದನ್ನ ನೋಡಿ ಬೆಳಿಬೇಕು.
ಜೀವನ ಮಾಡಬೇಕು.
ನಿಜ ನಿಜ,
ಎಷ್ಟೋ ಜನರು ಜೀವನ ಬರೀ ಬೇರೆಯವ್ರ ಬಗ್ಗೆ ಯೋಚನೆ ಮಾಡಿ, ಬೇರೆಯವ್ರ ಬಗ್ಗೆ ಮಾತಾಡಿ, ಬೇರೆಯವ್ರ ಬಗ್ಗೆಗಳು ಇಲ್ದಿದ್ದು ಇರೋದು ಏನೇನೋ ಯೋಚನೆಗಳು ಮಾಡ್ಕೊಂಡು ಅವ್ರ ನೆಮ್ಮದಿ ಜೀವನನ ಹಾಳು ಮಾಡ್ಕೊಂತವೆ
ಸತ್ಯ ಸತ್ಯ.
ಅಲ್ವಾ? ಅದರಿಂದ ಮನುಷ್ಯ, ನಾನು ಅದನ್ನೇ ಯೋಚನೆ ಮಾಡಿದ್ದೀನಿ ಸರ್, ಏನು ಸಿಗುತ್ತೆ ಇನ್ನೊಬ್ರ ಬಗ್ಗೆ ಅವ್ರು ಯೋಚನೆ ಮಾಡಿದ್ರೆ?
ತೃಪ್ತಿಯೇ ಜೀವನ, ಅತೃಪ್ತಿಯೇ ಮರಣ.
ಒಂದೊಂದು ಸೆಕೆಂಡು ಹೋಯ್ತಾ ಇರ್ತದೆ ಟೈಮು
ಅದನ್ನು ಒಳ್ಳೆಯದಕ್ಕೆ ಬಳಸ್ಕೊಳ್ಬೇಕು.
ಅಷ್ಟೇ ಸರ್.
ಯಮದೂತನ ದೂತರು ಬಂದು ಯಾವಾಗ ಬಾರಪ್ಪ ಅಂತಾರೋ ಗೊತ್ತಿಲ್ಲ.
ಹಾಂ, ಸೆಕೆಂಡ್ ಸೆಕೆಂಡಲ್ಲಿ ಸರ್.
ಸೊ ಹೋಗುವ ಮುನ್ನ ಬಹುಶಃ ಸತ್ತಾಗ ಮಕ ನೋಡೋಕೆ ಹೋಗದಿದ್ರು ಪರವಾಗಿಲ್ಲ, ಬದುಕಿದ್ದಾಗ ನಾನು ಒಂದೆರಡು ಒಳ್ಳೆ ಮಾತಾಡಿದೆ ಕಣೆಯ ಅನ್ನೋ ಖುಷಿಲಿರು.
ಹೌದು, ಅಷ್ಟೇ ಅಷ್ಟೇ. ಕೆಟ್ಟದ್ದು ಮಾಡಿಲ್ಲ, ಕೆಟ್ಟದ್ದು ಬಯಸಿಲ್ಲ ಸರ್.
ಹೌದಾ?
ನಾನು ಕಲ್ತಿರೋದು ಇಷ್ಟೇ ಸರ್, ಯಾರು ಎಷ್ಟಾದರೂ ನಮ್ಮ ಬಗ್ಗೆ ಮಾತಾಡ್ಕೊಳ್ಳಿ, ಯಾರು ಎಷ್ಟಾದರೂ ನಮ್ಮ ಬಗ್ಗೆ ಕೆಟ್ಟದಾಗಿ ಅಂದ್ಕೊಳ್ಳಿ, ಯಾರು ಏನಾದರೂ ಅಂದ್ಕೊಳ್ಳಿ ಸರ್, ನಮ್ಮ ಮನಸ್ಸಿಂದ ಒಳ್ಳೇದೇ ಬಯಸೋಣ. ಅವ್ರೇನೋ ಮಾತಾಡಿದ್ರು, ಅವ್ರೇನೋ ಇದು ಮಾಡಿದಷ್ಟು ನನಗೇನು ಆಗಲ್ಲ ಸರ್.
ಖಂಡಿತ ಅವನು
ಯಾಕೆಂದರೆ
ಸ್ವಾಮಿ ವಿವೇಕಾನಂದರು
ಕೆಡಿಸ್ಬೇಕು.
ಹಾಂ,
ಹ್ಮ್
ತಂದೆನ ಕೇಳ್ತಾರಂತೆ, ನೀನು ಚಾಟಿ ಹಿಡಿದು ಓಡಾಡ್ತಿಲ್ಲ ಯಾಕೆ ಅಂತ. ಅವಾಗ ಹೇಳ್ತಾರೆ, ಶ್ರೀಕೃಷ್ಣ ಪರಮಾತ್ಮ ಚಾಟಿ ಹಿಡ್ಕೊಂಡೇ ಯುದ್ಧ ಮಾಡಿದ್ದು ನೋಡಿ, ಎಷ್ಟು ಎಷ್ಟು ಅನುಕೂಲ ಮಾಡ್ತಾರೆ.
ಹ್ಮ್ ಹ್ಮ್ ಸಾರಥಿಯಾಗಿ ಚಾಟಿ ಕುದುರೆ ಓಡಿಸ್ಬೇಕಲ್ಲ, ಸಾರಥಿಯಾಗಿದ್ದ ಪಾರ್ಥ ಸಾರಥಿ, ಅರ್ಜುನನಿಗೆ ಸಾರಥಿಯಾಗಿದ್ದರಿಂದ.
ಹಾಂ ಹಾಂ, ಕುದುರೆ ಓಡಿಸ್ಬೇಕಲ್ಲ ಅಷ್ಟು. ಹಾಂ ಹಾಂ, ಪಾರ್ಥ ಸಾರಥಿ, ವಿಜಯ ಸಾರಥಿ ಮಾಡ್ತಾನೆ.
ಹೌದು ಹೌದು. ನೋಡಿ, ಇವರಿಂದ ನಾವು ಕಲಿಬೇಕಿರೋದು ಈ ವಯಸ್ಸಲ್ಲೂ ಕೂಡ ಅಕ್ಕನ ಮಾತು ಕೇಳಬೇಕಲ್ಲ ಇವಾಗ ಅಕ್ಕ ತಂಗಿದ್ರೆ ಮಾತು ಕೇಳಲ್ಲ, ಅಪ್ಪನ ಮಾತು ಕೇಳಲ್ಲ.
ಹೌದು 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 ಹೌದು
ಈಗ ಇವರು ಹೇಳ್ತಾರೆ ನಾನು ಆ ತಂಗಿ ಮಾತು ಕೇಳಬೇಕಲ್ಲ, ನಂಗೆ ಅವ್ರು ಬಿಟ್ರಿಲ್ಲ ಅವರು. ಇದು ಮಾಗಿದ ಜೀವನ.
ಹೌದು
ಈಗ ಯುವಕರಿಗೆ ಯಾಕೆ ಹಂಗೆ ಅನ್ಸಲ್ಲ, ಅವ್ರದ್ದೆಂದು ರಕ್ತ ಬಿಸಿ, ಯಾವನಿಲ್ದಿದ್ರು ನಾನು ಬದುಕ್ತೀನಿ ಅಂತಾರೆ ಅವರು.
ಸರ್. ಇವಾಗ ನೀವು 100 ಮಾತಾಡಿ, ಏ ಏನೋ ಮಾತಾಡ್ತಾನೆ ಬಿಡು, ಏ ತಲೆಗೆ ಶೂಟಿಗೆ ತೊಗೊಂಡು ಬಿಡ್ಗೋದು ಹಂಗೆ ಹಿಂಗೆ ಅಂತಾರೆ.
ನಿಜ
ಅನುಭವ ಆಗುತ್ತೆ ಗೊತ್ತಾ?
ಸತ್ಯ.
ಅವತ್ತು ಅವ್ರು ಹೇಳಿದ್ರಲ್ಲ ಕರೆಕ್ಟಾಗಿತ್ತಲ್ಲ
ಹೌದಲ್ವ? ಸಂಕಟ ಬಂದಾಗ ವೆಂಕಟರಮಣ.
ಅಲ್ವಾ? ಲಾಜಿಕ್ ಅಂದರೆ ಹೇಳೋದು, ಒಬ್ಬ ಮನುಷ್ಯಂಗೆ ಆ ಪ್ರಾಬ್ಲಮ್ನ ಅನುಭವಿಸ್ದಾಗ್ಲೇ ವ್ಯಾಲ್ಯೂ ಗೊತ್ತಾಗೋದು.
ಹಾ, ನಿಜ ನಿಜ. ಅದ್ರ ಮೇಲೆ ಓ ಅವತ್ತು ಹಿಂಗೆ ಹೇಳಿದ್ರಪ್ಪ, ನನಗೆ ಯಾಕೆ ಆ ಸಮಯದಲ್ಲಿ ಅನ್ನಿಸ್ಲಿಲ್ಲ, ಅದು ಮುಖ್ಯ ಅರ್ಥ ಆಗಲಿಲ್ಲ ಅಂದರೆ ನಾನು ಅವತ್ತೆಲ್ಲ ರೀತಿಯಲ್ಲಿ ಚೆನ್ನಾಗಿದ್ದೆ, ಅದಕ್ಕೆ ನನ್ನ ಕಿವಿಗೂ.
ಹಾಂ, ಚೆನ್ನಾಗಿದೆ ಸರ್. ಒಬ್ಬ ಚಿಕ್ಕ ಹುಡುಗನಲ್ಲೂ ಕಲಿಯೋದಿರುತ್ತೆ ಸರ್, ಎಲ್ಲ ತಿಳ್ಕೊಂಡಿರೋದು ಯಾವುದೂ ಇಲ್ಲ.
ಸತ್ಯ ಸತ್ಯ, ನಿಜ ನಿಜ.
ಇಲ್ಲಿ ವಯಸ್ಸಾದವ್ರು ಒಬ್ಬೊಬ್ರಿಗೆ ಒಂದೊಂದು ಅನುಭವಗಳಾಗಿದೆ.
ಹ್ಞೂ ಹ್ಞೂ
ಸುಮ್ಮನೆ ಕುತ್ಕೊಂಡಾಗ ಕೇಳ್ತೀರಿ ಸರ್, ಆಶ್ಚರ್ಯ ಆಗುತ್ತೆ ಸರ್ ನಮಗೇನೆ ಹೇಳಿದ್ದು.
ಹಾಂ, ನಿಜ.
ಓ, ಅದೇ ಹೇಳೋದು, ಒಬ್ಬೊಬ್ರ ಹತ್ರ ಒಂದೊಂದು
ನೀವು ಒಂದೊಂದು ಪುಸ್ತಕ ಓದ್ದಂಗೆ ಆಯ್ತದೆ ಒಬ್ಬರು ಮಾತಾಡ್ತಿದ್ರೆ.
ಸೀರಿಯಸ್ ಆಗಿ ಸರ್. ಇದನ್ನೆಲ್ಲ ನೋಡಿದಾಗ ನಾನು ಪ್ರಾಮಿಸ್ ಹೇಳ್ತೀನಿ, ನಮ್ಮ ತಂದೆ ತಾಯಿ ಗೌರವ ಇನ್ನೂ ಜಾಸ್ತಿ ಕೊಡಬೇಕು ಅನಿಸುತ್ತೆ ಹೊರತು ಕಡಿಮೆ ಮಾಡಬೇಕು ಅನ್ಸಲ್ಲ.
ಸತ್ಯ. ಎಂಥ ಒಳ್ಳೆ ಮಾತು ಹೇಳಿದ್ರು ಚಿಕ್ಕ ಹುಡುಗರು ಹೇಳಿದ್ರು.
ಹೌದು,
ಅದನ್ನು ಈಗ ಯಾರೋ ಬಂದ್ಬಿಟ್ಟು ಅಮ್ಮ ನಿಮ್ಮ ಸೀರೆಗೆ ಬೆಂಕಿ ಹತ್ಕೊಂಡಿದೆ ಅಂತಂದರೆ, ಏ ಚಿಕ್ಕ ಹುಡುಗ ಏನೋ ಹೇಳ್ತಾನೆ ಸುಮಾರು ಸುಟ್ಟೋಗೋದು ನೀವೇ.
ಹಾಂ
ಚಿಕ್ಕ ಹುಡುಗ ಹೇಳಿದ್ರು ಪರವಾಗಿಲ್ಲ, ಬೆಂಕಿ ಸುಡೋ ಕೆಲಸ ಮಾಡೇ ಮಾಡುತ್ತಲ್ಲ.
ಅಲ್ವಾ? <laughs> ಹಂಗೆ ಉದಾಹರಣೆಗಳು ತುಂಬ ಇರುತ್ತೆ, ಅರ್ಥ ಮಾಡ್ಕೊಬೇಕು ಸರ್.
ಅದ್ಭುತ ಅದ್ಭುತ, ಒಳ್ಳೇದಾಗ್ಲವ. ಅಳಬೇಡಿ, ಆಶೀರ್ವಾದ ಮಾಡ್ಕೊಂಡು ಚೆನ್ನಾಗಿರಿ, ಒಳ್ಳೇದಾಗಲಿ.